Sira public ನ್ಯೂಸ್ಗೆ ಸ್ವಾಗತ. ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಭಾರತ್ ಕ್ರೆಡಿಟ್ ಕೋಅಪರೇಟಿವ್ ಸೊಸೈಟಿ ಶಿರಾದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ನಡೆಸಲಾಯಿತು. ಈ ಸಭೆಯನ್ನು ಉದ್ಘಾಟಿಸಿದ ಸಂಘದ ಅಧ್ಯಕ್ಷರಾದ ಗೌಸ್ ಬೇಗ್ ಹಾಗೂ ನಿರ್ದೇಶಕರು ಮತ್ತು ಪ್ರಮುಖರು. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯನ್ನು ನೀಡಿದ ಉಪಾಧ್ಯಕ್ಷರಾದ ಎಸ್ ಪಿ ಮೊಹಮ್ಮದ್ ರಫಿ. ಈ ಸಹಕಾರ ಸಂಘವು ಎರಡ್ ಸಾವಿರದ ಮೂರರಲ್ಲಿ ಸ್ಥಾಪನೆಗೊಂಡಿದ್ದು, ಮೊದಲನೇ ಹಂತದಲ್ಲಿ ಒಂದು ಸಾವಿರ ಸದಸ್ಯರೊಂದಿಗೆ ಐದು ಲಕ್ಷ ರೂಪಾಯಿಗಳ ಷೇರು ಬಂಡವಾಳದೊಂದಿಗೆ ವ್ಯವಹಾರ ಪ್ರಾರಂಭಿಸಿದ್ದು, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವರ್ಷ ಅಂತ್ಯಕ್ಕೆ ನಾಲ್ಕು ಸಾವಿರದ ಮುನ್ನೂರ ಅರವತ್ತೆರಡು ಷೇರು ಸದಸ್ಯರುಗಳನ್ನು ಹೊಂದಿದ್ದು, ಈ ಸೊಸೈಟಿಯ ಬೆಳವಣಿಗೆ ಸಾಕ್ಷಿಯಾಗಿದೆ. ಷೇರು ಬಂಡವಾಳ ನಲವತ್ತಾರು ಲಕ್ಷದ ಐವತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ಇದ್ದು, ಈಗಿನ ಸಂಘದ ಒಟ್ಟು ಬಂಡವಾಳ ಹದಿನಾಲ್ಕು ಕೋಟಿ ಅರವತ್ತಾರು ಲಕ್ಷದ ಐವತ್ತು ಸಾವಿರದ ನಾನ್ನೂರ ಎಪ್ಪತ್ತೈದು ರೂಗಳು. ಭಾರತ್ ಕ್ರೆಡಿಟ್ ಕೋಅಪರೇಟಿವ್ ಸೊಸೈಟಿಯಲ್ಲಿ ಠೇವಣಿ ಮಾಡುವವರಿಗೆ ವಿಶೇಷವಾದ ಹೆಚ್ಚಿನ ಬಡ್ಡಿ ನೀಡಲಾಗುವುದು. ಹಾಗೆಯೇ ಚಿನ್ನಾಭರಣ ಮೇಲೆ ಜೀರೋ ಪಾಯಿಂಟ್ ತೊಂಬತ್ತೊಂಬತ್ತು ಪೈಸೆ ಬಡ್ಡಿಯೊಂದಿಗೆ ಕ್ಷಣ ಮಾತ್ರದಲ್ಲಿ ಹಣ ನೀಡಲಾಗುವುದು ಎಂದು ತಿಳಿಸಿದರು. ಹಾಗೆಯೇ ದೈವಾಧೀನರಾದಂತಹ ಸಂಘದ ಸದಸ್ಯರುಗಳಿಗೆ ಆರ್ಥಿಕ ಸಹಾಯಧನವಾಗಿ ಐದು ಸಾವಿರ ರೂಪಾಯಿಗಳನ್ನು ನೀಡಲಾಗುತ್ತಿದ್ದು, ಠೇವಣಿ ಖಾತೆಗಳು, ಜಂಟಿ ಸಾಲ, ವಾಹನ ಸಾಲ, ಗೃಹ ಸಾಲ, ಚಿನ್ನಾಭರಣಗಳ ಮೇಲಿನ ಸಾಲ, ಠೇವಣಿ ಮೇಲಿನ ಸಾಲಗಳು ಇದ್ದು, N E F T, R T G S ಮತ್ತು ಇ ಸ್ಟ್ಯಾಂಪ್ಗಳ ಸೌಲಭ್ಯಗಳಿದ್ದು, ಸದಸ್ಯರು, ಗ್ರಾಹಕರು ಈ ಸೇವೆಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಈ ಕಾರ್ಯಕ್ರಮದ ವೇಳೆ ಸಂಘದ ನಿರ್ದೇಶಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೆಯೇ ಶಿರಾ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಜೀಶಾನ್ ಮೊಹಮ್ಮದ್ ರವರನ್ನು ಸನ್ಮಾನಿಸಿ ನೆನಪಿನ ಕಾಣಿಕೆ ಇಟ್ಟು ಗೌರವಿಸಲಾಯಿತು. ಈ ವೇಳೆ ದೈವಾಧೀನರಾದ ಸಂಘದ ಸದಸ್ಯರುಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಥಾಪನಾಧ್ಯಕ್ಷರಾದ ಗೌಸ್ ಬೇಗ್, ಉಪಾಧ್ಯಕ್ಷರಾದ ಎಸ್ ಪಿ ಮೊಹಮ್ಮದ್ ರಫಿ, ನಿರ್ದೇಶಕರುಗಳಾದ ಮೊಹಮ್ಮದ್ ತನ್ನೀರ್, ಫಯಾಜ್ ಖಾನ್, ಜಬೀಹುಲ್ಲಾ, ಮೊಹಮ್ಮದ್ ಫಜಲ್, ಮುಬಾರಕ್ ಪಾಷಾ, ಫಾರೂಕ್ ಅಹ್ಮದ್, ಎಚ್ ಎಸ್ ಸಾದಿಕ್, ನಾದಿರ್ ಸಿದ್ದಿಕ್, ಫರ್ಹನ್ ತಬಸುಮ್, ನೂರ್ ಅಸ್ಮಾ ಹಾಗೂ ಇನ್ನು ಅನೇಕ ನಿರ್ದೇಶಕರು, ಪ್ರಮುಖರು, ಗಣ್ಯರು ಉಪಸ್ಥಿತರಿದ್ದರು.
ಆತ್ಮೀಯ ಸದಸ್ಯರಿಗೆ, ವೇದಿಕೆ ಮೇಲೆ ಹಾಜರಾಗಿರುವಂತಹ ನಮ್ಮ ಆಡಳಿತ ಮಂಡಳಿ ಸದಸ್ಯರುಗಳಿಗೆ, ಸಿಗ್ಮಿ ವ- ಪಿಗ್ಮಿ ವರ್ಗದವರಿಗೆ ಹಾಗೂ ಸಿಬ್ಬಂದಿಯವರಿಗೆ ಸಭೆಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ.
ನಮ್ಮ ಸಂಘದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜಮಾ ಖರ್ಚು ತಪ್ಪೆ, ಆಸ್ತಿ ಜವಾಬ್ದಾರಿ, ಲಾಭ ನಷ್ಟದ ತಪ್ಪೆ ಇದರ ವಿವರಗಳನ್ನು ನೀಡಲು ನಾನು ಸಂಘದ ಉಪಾಧ್ಯಕ್ಷರಾದ ಎಸ್ ಪಿ ಮೊಹಮ್ಮದ್ ರಫಿ ಅವರನ್ನು ಕರೆಯುತ್ತೇನೆ.
ಇವತ್ತು ನಾವು ಈ ದಿನ ಸೇರಿದ ಕಾರಣ ಏನಪ್ಪಾ ಅಂದ್ರೆ, ಈ ಸಹಕಾರಿ ಸಂಘ ಯಾವಾಗ ಸ್ಥಾಪನೆ ಆಯಿತು ಅಂದ್ರೆ, ಎಸ್ ಎಸ್ ಪಾಟೀಲ್ ಅಂತೇಳಿ ಅವರು ಗದಗ ಜಿಲ್ಲೆ ಒಂದು ಚಿಕ್ಕ ಹಳ್ಳಿ ಕಣಗಿಲ ಹಾಡ ಅಂತೇಳಿ ಸಾವಿರದ ಒಂಬೈನೂರ ಐದರಲ್ಲಿ ಸ್ಥಾಪನೆ ಆಯಿತು. ಇವತ್ತಿಗೆ ಅದು ಸ್ಥಾಪನೆ ಆಗಿ ಸಹಕಾರ ಸಂಘ ನೂರ ಇಪ್ಪತ್ತು ವರ್ಷ. ಅದರಲ್ಲಿ ಟೋಟಲಿ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಟ್ಟು ಸಹಕಾರಿ ಸಂಘಗಳ ಸಂಖ್ಯೆ ಮೂರ್ ಸಾವಿರದ ಐನೂರ ತೊಂಬತ್ತು. ಅದರಲ್ಲಿ ಅಲ್ಪಸಂಖ್ಯಾತರ ಸಹಕಾರ ಸಂಘಗಳು ಇರ್ತಕ್ಕಂಥವು ನೂರ ಮೂವತ್ತೈದು. ನೂರ ಮೂವತ್ತೈದರಲ್ಲಿ ಒಳ್ಳೆ ಲಾಭದಲ್ಲಿರ್ತಕ್ಕಂಥವು ಬರೀ ಎಂಬತ್ತೈದು ಮಾತ್ರ. ಇದು ಅಧಿಕೃತ ವರದಿ ತಗೊಂಡಿರೋದು. ಅದ್ ಆ ದಿನ ಕಾಲದಲ್ಲಿ ಒಂದು ಸಹಕಾರಿ ಸಂಘ ಸ್ಥಾಪನೆ ಮಾಡದಲ್ಲೇ ಇರ್ತಿದ್ರೆ ಇವತ್ತು ನಾವು ಸರ್ಕಾರಿ ಬ್ಯಾಂಕ್ಗಳ ಹತ್ರ ಹೋಗ್ಬಿಟ್ಟು ನಾವು ಕ್ಯೂ ನಿಲ್ಬೇಕಾಯ್ತು. ಯಾವುದೇ ಒಂದು ಕಿರು ವಾಹನ ಸಾಲ ಅಥವಾ ದೊಡ್ಡ ವಾಹನ, ಚಿಕ್ಕ ವಾಹನ, ಅಕಸ್ಮಾತ್ ನಾವು ಒಂದು ಗೋಲ್ಡ್ ಲೋನ್ ತಗೊಳ್ಬೇಕಂದ್ರೂ ಇವತ್ತು ಅವ್ರಿಗೆ ನಾವು ನಿಂತ್ಕೊಂಡು ಅವ್ರಿಗೆ ಹೇಳ್ದಂಗೆ ಕೇಳಬೇಕಾಯ್ತು. ಅದನ್ನ ತಪ್ಪಿಸಿದ್ದು ಅವತ್ತು ಎಸ್ ಎಸ್ ಪಾಟೀಲ್ ಅವರು. ಎಸ್ ಎಸ್ ಪಾಟೀಲ್ ಅವರಿಗೆ ನಮ್ಮ ಸಂಘದ ಪರವಾಗಿ ಹಾಗೂ ಸದಸ್ಯರ ಪರವಾಗಿ ನಮನವನ್ನು ಸಲ್ಲಿಸುತ್ತೇನೆ. ಭಾರತ್ ಕ್ರೆಡಿಟ್ ಕೋಅಪರೇಟಿವ್ ಸೊಸೈಟಿ ಸ್ಥಾಪನೆಯಾಗಿ ಇಂದಿಗೆ ಹನ್ನೆರಡು ವರ್ಷ ಆಗಿದೆ. ಇದು ಹನ್ನೆರಡು ವರ್ಷದ ನಮ್ಮ ಮಹಾಸಭೆ. ಅವತ್ತು ಹದಿನೈದು ಮೂರು ಎರಡ್ ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಬರೀ ಒಂದು ಸಾವಿರ ಜನ ಷೇರುದಾರರು. ನಮ್ದು ಅವತ್ತು ಷೇರಿನ ಬಂಡವಾಳ ಬರೀ ಐದು ಲಕ್ಷ. ಅಂದ್ರೆ ಹನ್ನೆರಡು ವರ್ಷದ ಕೆಳಗೆ ಬರೀ ಒಂದು ಸಾವಿರ ಷೇರುದಾರರು. ಅವತ್ತು ನಮ್ಮ ಹತ್ರ ಇರ್ತಕ್ಕಂಥ ಅಮೌಂಟ್ ಎಷ್ಟಪ್ಪ ಅಂದ್ರೆ ಬರೀ ಐದು ಲಕ್ಷ ರೂಪಾಯಿ. ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಊರಿನ ಸಹ ಅಂದ್ರೆ ಶಿರಾ ನಗರದ ಜನತೆಯ ಸಹಕಾರದಿಂದ ಇವತ್ತು ನಾವು ನಾಲ್ಕು ಸಾವಿರದ ಮುನ್ನೂರ ಅರವತ್ತೆರಡು ಷೇರುದಾರರು ಹೊಂದಿದ್ದೀವಿ. ಷೇರು ಅಮೌಂಟ್ ಬಂದ್ಬಿಟ್ಟು ನಲವತ್ತಾರು ಲಕ್ಷದ ಐವತ್ತು ಸಾವಿರ. ಅಂದ್ರೆ ನೀವು ಊಹೆ ಮಾಡಬೇಕು, ಇಷ್ಟು ಚಿಕ್ಕ ಸಂಸ್ಥೆ, ಚಿಕ್ಕ ಸಂಘ, ನಾವು ಚಿಕ್ಕ ಚಿಕ್ಕ ಸೇರ್ಕೊಂಡು ಮಾಡೋದು ಇವತ್ತು ಇವತ್ತು ನಾಲ್ಕು ಸಾವಿರದ ಮುನ್ನೂರ ಅರವತ್ತೆರಡು ಷೇರುದಾರರು ಹೊಂದಿದ್ವಿ ಅಂದ್ರೆ ಇದು ಬಹಳ ಹಿರಿಮೆ, ನಮಗೂ ಹಿರಿಮೆ ಮತ್ತೆ ನಿಮ್ಗೂ ಹಿರಿಮೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನ ಹದಿಮೂರನೇ ಮಹಾ ವಾರ್ಷಿಕ ಮಹಾಸಭೆ ಸಂಘದ ಅಧ್ಯಕ್ಷರಾದ ಗೌಸ್ ಬೇಗ್ ಇವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿದ್ದು, ಸಭೆಗೆ ಹಾಜರ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಜಮಾ ಖರ್ಚು ವಿವರ: ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಸಂಘ ಮಾಡಿರುವ ಒಟ್ಟ ವಹಿವಾಟು ನಲವತ್ತೊಂಬತ್ತು ಕೋಟಿ ಹದಿನಾಲ್ಕು ಲಕ್ಷದ ತೊಂಬತ್ತೆರಡು ಸಾವಿರದ ತೊಂಬತ್ತೆರಡು ಸಾವಿರದ ಎಪ್ಪತ್ತೆರಡು ರೂಪಾಯಿ. ಅಂದ್ರೆ ಬರೀ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ನಲವತ್ತೊಂಬತ್ತು ಲಕ್ಷ ಹದಿನಾಲ್ಕು ಲಕ್ಷ ನಲವತ್ತೊಂಬತ್ತು ಕೋಟಿ ಹದಿನಾಲ್ಕು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ ನಾವು ವಹಿವಾಟು ಮಾಡಿದೀವಿ. ಅದರಲ್ಲಿ ಸರಾಸರಿ ಅಂದ್ರೆ ಒಂದು ತಿಂಗಳಿಗೆ ಮೂವತ್ತು ದಿವಸಕ್ಕೆ ಮೂವತ್ತು ದಿವಸದಲ್ಲಿ ಮತ್ತು ನಾಲ್ಕು ರಜಾ ಬರ್ತವೆ, ಇಪ್ಪತ್ತಾರು ದಿವಸ. ಇಪ್ಪತ್ತಾರು ದಿವಸಕ್ಕೆ ನಾವು ಮೂವತ್ತು ದಿವಸದಲ್ಲಿ ನಾಲ್ಕು ಕೋಟಿ ವಹಿವಾಟು ಮಾಡ್ತೀವಿ. ಅಂದ್ರೆ ಒಂದು ನ್ಯಾಷನಲ್ ಬ್ಯಾಂಕ್ ಏನ್ ವಹಿವಾಟು ಮಾಡುತ್ತೆ ಅದರಲ್ಲಿ ಒಂದು ಮೂವತ್ತೈದು ಪರ್ಸೆಂಟ್ ನಾವು ಮಾಡಿದ್ವಿ. ನಾಲ್ಕು ಕೋಟಿ ಅಂದ್ರೆ ಚಿಕ್ಕ ಅಮೌಂಟ್ ಅಲ್ಲ, ಬಹಳ ದೊಡ್ಡ ಅಮೌಂಟು. ಅಂದ್ರೆ ನಮ್ಮ ಅಲ್ಪಸಂಖ್ಯಾತ ಏನಪ್ಪಾ ಇವತ್ತು ಇವತ್ತಿನ ದಿನದಲ್ಲಿ ಆರ್ಥಿಕತೆ, ಸಾಮಾಜಿಕತೆ ಮತ್ತೆ ಶೈಕ್ಷಣಿಕ, ಈ ಶೈಕ್ಷಣಿಕ ಮತ್ತೆ ಸಾಮಾಜಿಕ ಜೊತೆಗೆ ಆರ್ಥಿಕತೆ ಮುಖ್ಯ. ಆರ್ಥಿಕತೆ ಇದ್ರೆ ಒಂದು ಸಂಸಾರನ ಮುಂದೆ ಹೋಗುತ್ತೆ, ಒಂದು ವ್ಯವಹಾರ ಆಗುತ್ತೆ. ಆರ್ಥಿಕತೆಗೆ ಬಲಿಷ್ಠವಾಗಿ ಅಂದ್ರೆ ನಾವೇನು ದುಡಿತೀವಿ ಹಣದಲ್ಲಿ ಒಂದು ಸಾವಿರ ರೂಪಾಯಿ ನಮ್ಮ ದುಡಿಮೆ ಇದೆ ಅಂದ್ರೆ ನಾವು ಮುನ್ನೂರು ರೂಪಾಯಿ ಎತ್ತಿಡ್ಬೇಕು. ಅದು ಮಕ್ಕಳು ವಿದ್ಯಾಭ್ಯಾಸ ಆಗ್ಬೋದು ಅಥವಾ ಮುಂದಿನ ಭವಿಷ್ಯಕ್ಕೆ. ನಾವು ಸಾವಿರ ರೂಪಾಯಿ ದುಡಿತೀವಿ, ಸಾವಿರ ರೂಪಾಯಿ ಜೊತೆಗೆ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ, ಇವತ್ತು ಜೀವನ ಮಾಡೋಕ್ಕಾಗಲ್ಲ.
रसूल अल्लाह वसल्लम अलैका या हबीब अल्लाह। नाते पाक का मतलब पहुंचा रहा हूँ, मुलाहिज़ा फरमाएं कि क्या बताऊं क्या बताऊं कि क्या मदीना है, क्या बताऊं क्या बताऊं कि क्या मदीना है, क्या बताऊं कि क्या बताऊं कि क्या मदीना है, क्या बताऊं कि क्या मदीना है, बस मेरा मुद्दा मदीना है, बस मेरा मुद्दा मदीना है, क्या बताऊं।
गहराई सोच में सोचता हूँ, अल्लाह ताला हमारे से तेरह साल इस इदारे की खिदमत इसने इतनी तेज़ी से तेरह साल की एक बड़ी मुद्दत होती है। ठंडे दिल और दिमाग से सोचेंगे तो हम भी दंग रह जाते हैं। अभी कल कल ही बनाया हुआ इदारा लोगों की बात में है, मगर बारह साल गुजर कर तेरहवें साल में हमें कदम रखी। आप तमाम हज़रात जानते हैं ये इदारा कितने लाख से शुरू हुआ, कहाँ तक पहुंचा। आप तमाम का ताउन, शेरदार हज़रात का, और दूसरे अहबाब ने भी, गैर शेयरदार हजरात ने भी हमारे साथ दिल खोलकर ताउन किया, जिसकी बदौलत आज ये इदारा दिन ब दिन तरक्की करता जा रहा है। मगर अफसोस के साथ कहना पड़ता है, चार हजार छह सौ शेयरदार हैं, मगर मीटिंग को आदमी से देखे तो चालीस कुछ है। जरा चुने हुए बातें तुम्हारे सामने रखो। ये बातों को समझने के वास्ते दिमाग भी रहना, सूझ भी रहना, खुले दिमाग से सोचना। ठीक है, तो मुझे शुरुआत से इसका तजुर्बा हो गया। तजुर्बा कौन सिखाई सको तो शेयरदार से मालूम मैं भी क्या भी।
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.